ಇವತ್ತಿನ ವಿಡಿಯೋ ಸಾರಿಗೆ ನೌಕರರ ಬೇಡಿಕೆಗಳ ಬಗ್ಗೆ ಶ್ರೀ ಚಂದ್ರಶೇಖರ್, ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆಯ ಕೂಟದ ಅಧ್ಯಕ್ಷರು, ಶ್ರೀ ರಾಮಲಿಂಗಾರೆಡ್ಡಿ ಸಾರಿಗೆ ಸಚಿವರು ಗಳಿಗೆ ದಿನಾಂಕ ಇಪ್ಪತ್ತೈದು ಒಂದು ಇಪ್ಪತ್ತು ಇಪ್ಪತ್ತೈದರಂದು ಬೇಡಿಕೆ ಪತ್ರ ಸಲ್ಲಿಸಿ ಸರ್ಕಾರ ಜೊತೆ ಮಾತುಕತೆ ಕರೆಯಲು ಒತ್ತಾಯಿಸಿದ್ದಾರೆ. ಅವರು ನೀಡಿದ ಪತ್ರದಲ್ಲಿ ಏನಿದೆ ನೋಡುವ. ಈ ಪತ್ರದಲ್ಲಿ ವಿಷಯ ಹೀಗಿರುತ್ತದೆ. ಸರ್ಕಾರದ ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ಬಜೆಟಿನಲ್ಲಿ ಸರ್ಕಾರ ಚುನಾವಣೆ ಪೂರ್ವ ನೀಡಿದ ಪ್ರಣಾಳಿಕೆ ಭರವಸೆಯಂತೆ ಸಾರಿಗೆ ನೌಕರರಿಗೂ ಸರ್ಕಾರಿ ನೌಕರರಂತೆ ಸರಿಸಮಾನ, ಅಂದರೆ ಏಳನೇ ವೇತನ ಆಯೋಗದ ಮಾದರಿಯಲ್ಲಿ ಕ್ರಮ ಜರುಗಿಸಲು ವಿನಂತಿಸಿಕೊಂಡಿರುತ್ತಾರೆ. ಬಹಳ ವರ್ಷಗಳಿಂದ ಸಾರಿಗೆ ಸಂಸ್ಥೆಗಳಲ್ಲಿ ನಡೆದುಕೊಂಡ ಬರುತ್ತಿದ್ದ ಅವೈಜ್ಞಾನಿಕ ಚೌಕಾಸಿ ಪದ್ಧತಿಯನ್ನು ನಿರ್ಮೂಲ ಮಾಡಲು ಒತ್ತಾಯಿಸಿದ್ದಾರೆ. ಸರ್ಕಾರಿ ನೌಕರಿಗೆ ಹೋಲಿಸಿದರೆ ಶೇಕಡಾ ನಲವತ್ತೈದರಷ್ಟು ವೇತನ ವ್ಯತ್ಯಾಸವಿದೆ ಎಂದು ಇವರು ಹೇಳಿದ್ದಾರೆ. ನಾಲ್ಕು ವರ್ಷಗಳಿಂದ ಹಿಂದಿನ ಸರ್ಕಾರಗಳ ಮುಂದೆ ಹಲವು ಹೋರಾಟಗಳನ್ನು ಮಾಡಿ ಮನವಿ ಪತ್ರಗಳನ್ನು ನೀಡಿ ಎಷ್ಟೇ ಗೋಗರಿದ್ರು ಸಾರಿಗೆ ನೌಕರಿಗೆ ನೀಡಿದ ಲಿಖಿತ ಭರವಸೆಯನ್ನು ಈಡೇರಿಸಲಿಲ್ಲ. ಅದೇ ಸಮಯ ವಿಧಾನಸಭೆ ಚುನಾವಣೆ.
ಘೋಷಣೆಯಾಗಿದ್ದರಿಂದ ತಮ್ಮ ಪಕ್ಷ ಪ್ರಣಾಳಿಕೆಯಲ್ಲಿ ಸಾರಿಗೆ ನೌಕರರಿಗೂ ಸರ್ಕಾರಿ ನೌಕರರಿಗೆ ಇರುವ ಸರಿಸಮಾನ ವೇತನ ಸೌಲಭ್ಯವನ್ನು ನೀಡುವ ಭರವಸೆಯನ್ನು ನಂಬಿ ನಾವು ಮತ್ತು ಕುಟುಂಬ ಸದಸ್ಯರು ಎಲ್ಲ ಬಂಧು ಬಳಗ ತಮ್ಮ ಪಕ್ಷಕ್ಕೆ ಮತ ನೀಡಿದ್ದೇವೆ ಅನ್ನುತ್ತಾರೆ ಚಂದ್ರಶೇಖರ್ ಅವರು. ಅವರು ಇತರೆ ಬೇಡಿಕೆಗಳು: ಒಂದು, ನಾಲ್ಕು ಸಾರಿಗೆ ನಿಗಮ ನಿಗಮಗಳ ನೌಕರರಿಗೆ ಒಂದೇ ಕಂತಿನಲ್ಲಿ ಮೂವತ್ತೆಂಟು ತಿಂಗಳ ವೇತನದ ಹಿಂಬಾಕಿಯನ್ನು ಪಾವತಿಸುವುದು. ನಿವೃತ್ತ ನೌಕರರಿಗೆ ಮೊದಲ ಆದ್ಯತೆಯಲ್ಲಿ ಮೂವತ್ತೆಂಟು ತಿಂಗಳ ವೇತನದ ಹಿಂಬಾಕಿ ಮತ್ತು ಇತರೆ ಆರ್ಥಿಕ ಸೌಲಭ್ಯ ನೀಡುವುದು. ಅಂದರೆ ಇವರು ನಿವೃತ್ತ ನೌಕರರಿಗೆ ಮೊದಲೇ ಆದ್ಯತೆ ನೀಡಿ ಅವರಿಗೆ ಮೂವತ್ತೆಂಟು ತಿಂಗಳ ಬಾಕಿಯನ್ನು ಮೊದಲೇ ಪಾವತಿಸಲು ಒತ್ತಾಯಿಸಿದ್ದಾರೆ. ಸಾರಿಗೆ ಸಂಸ್ಥೆಗಳಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಕಾರ್ಮಿಕ ಸಂಘಟನೆಗಳ ಚುನಾವಣೆ ನಡೆಯದೇ ಇರುವುದರಿಂದ ಕೂಡಲೇ ಕಾರ್ಮಿಕ ಸಂಘಟನೆಗಳ ಚುನಾವಣೆ ನಡೆಸಲು ಒತ್ತಾಯಿಸಿದ್ದಾರೆ. ಕಾರಣ, ಸಾರಿಗೆ ಸಂಸ್ಥೆಗಳಲ್ಲಿ ಚಾಲ್ತಿಯಲ್ಲಿರುವ ಹಲವಾರು ನೌಕರರ ಸಂಘಟನೆಗಳು ಮತ್ತು ಅಧಿಕಾರಿಗಳ ಸಂಘಗಳು ಸರ್ಕಾರಿ ನೌಕರರ ಸರಿಸಮಾನ ವೇತನಕ್ಕೆ ತಮಗೆ ಈಗಾಗಲೇ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಎರಡನೇ ಬಾರಿಗೆ ಸಾರಿಗೆ ಮಂತ್ರಿಗಳ ಆಗಿರುವ ಸಾರಿಗೆ ನೌಕರರ ನಿಜವಾದ ಕಷ್ಟ ನಷ್ಟ ಅರಿತಿರುವ ತಾವು ಮಾನ್ಯ ಮುಖ್ಯಮಂತ್ರಿ ಬಳಿಯಲ್ಲಿ ಸಾರಿಗೆ ನೌಕರರ ನ್ಯಾಯಯುತ ಬೇಡಿಕೆ ಬಗ್ಗೆ ಚರ್ಚೆ ಮಾಡಿ ಇಪ್ಪತ್ತೈದು ಐದು ಇಪ್ಪತ್ತಾರು ಸಾಲಿನ ಬಜೆಟಿನಲ್ಲಿ ಸರ್ಕಾರ ಚುನಾವಣೆ ಪೂರ್ವ ನೀಡಿದ ಪ್ರಣಾಳಿಕೆ ಭರವಸೆಯಂತೆ ಸಾರಿಗೆ ನೌಕರರಿಗೂ ಸರ್ಕಾರಿ ನೌಕರರಂತೆ ಸರಿಸಮಾನ ವೇತನ ನೀಡಲು ಒತ್ತಾಯಿಸಿದ್ದಾರೆ. ಮತ್ತು ಈ ವಿಚಾರವನ್ನ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಿ ಇವರ ಸಂಘಟನೆ ಜೊತೆಗೆ ಮಾತುಕತೆ ಕರೆಯಲು ವಿನಂತಿಸಿಕೊಂಡಿರುತ್ತಾರೆ. ಈ ಸಂಘಟನೆಯಲ್ಲಿ ಕೆಎಸ್ಆರ್ಟಿಸಿ ನಿಗಮಗಳ ಎಸ್ಸಿ ಎಸ್ಟಿ ನೌಕರ ಕ್ಷೇಮಾಭಿವೃದ್ಧಿ ಸಂಘ, ಕೆಎಸ್ಆರ್ಟಿಸಿ ಎಸ್ಸಿ ಎಸ್ಟಿ ಅಧಿಕಾರಿಗಳು ಮತ್ತು ನೌಕರ ಸಮಾನ ಸಮನ್ವಯ ಸಮಿತಿ, ಕರ್ನಾಟಕ ರಾಜ್ಯ ರಸ್ತೆ ನಿಗಮಗಳ ವಿಕಲಚೇತನ ನೌಕರರ ಸಂಘ ಮತ್ತು.
ಅಖಂಡ ಕರ್ನಾಟಕ ರಾಜ್ಯ ರಸ್ತೆ ಕಾರ್ಮಿಕ ಮಹಾಮಂಡಳಿ ಐಎನ್ಟಿಸಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಕೂಟ ಮತ್ತು ಕೆಬಿಎನ್ಎನ್ ವರ್ಕರ್ಸ್ ಫೆಡರೇಷನ್ ಈ ಒಕ್ಕೂಟ ಒಳಗೊಂಡಿದೆ. ನಿನ್ನೆ ಸಾರಿಗೆ ಸಂಸ್ಥೆ ಕೂಟದ ಅಧ್ಯಕ್ಷ ಶ್ರೀ ಚಂದ್ರಶೇಖರ್ ಅವರು ಸಿಬ್ಬಂದಿಗಳಿಗೆ ಉದ್ದೇಶಿಸಿ ಮಾತನಾಡಿದ್ದಾರೆ. ಇಪ್ಪತ್ತು ಇಪ್ಪತ್ತೊಂದರ ಹೋರಾಟ ಮತ್ತು ಮುಷ್ಕರ ಬೆಂಬಲಕ್ಕೆ ತಾವು ಶಕ್ತಿ ನೀಡಿದ್ದೀರಿ. ಇದರ ಫಲವಾಗಿ ಒಂದು ಸಾವಿರ ಅನುಕಂಪದ ನೌಕರಿ ಸಿಕ್ಕಿದೆ. ತರಬೇತಿ ನೌಕರರಿಗೆ ಅವಧಿ ಕಡಿಮೆ ಮಾಡಲಾಗಿದೆ. ಎಚ್ ಆರ್ ಎಂ ಎಸ್ ಎಂ ಬಂದಿದೆ. ಉಚಿತ ಆರೋಗ್ಯ ಸಿಕ್ಕಿದೆ. ಸಾರ್ವಜನಿಕ ಭದ್ರತೆ ಸಿಕ್ಕಿದೆ. ಇದು ಸಂಘಕ್ಕೆ ಸಿಕ್ಕಿದ ಜಯ ಅನ್ನುತ್ತಾರೆ ಚಂದ್ರಶೇಖರ್ ಅವರು. ಮತ್ತು ಸರ್ಕಾರ ಸರ್ಕಾರದ ಸಾರಿಗೆ ನೌಕರ ಬಗ್ಗೆ ಕಾಳಜಿ ಇದೆ ಎನ್ನುತ್ತಾರೆ ಚಂದ್ರಶೇಖರ್ ಅವರು. ಮುಖ್ಯ ಬೇಡಿಕೆ ಸರ್ಕಾರಿ ಸಿಬ್ಬಂದಿಯಂತೆ ಸರಿಸಮಾನ ವೇತನ ಬಗ್ಗೆ ಮಾತನಾಡಿ, ನಿರಂತರ ಸರ್ಕಾರ ಜೊತೆ ಸಂಪರ್ಕದಲ್ಲಿದ್ದು ಇದು ಕೂಡ ಇಷ್ಟು ಬೇಗನೆ ಸಮಸ್ಯೆ ಬಗೆಹರುತ್ತೆ ಅನ್ನುತ್ತಾರೆ ಶ್ರೀ ಚಂದ್ರಶೇಖರ್. ಇದು ಕಾರ್ಯಗತ ಆಗುವುದರಲ್ಲಿ ಸಂಶಯ ಬೇಡ. ಬಜೆಟ್ ಆದ ನಂತರ ತೀರ್ಮಾನ ತೆಗೆದುಕೊಳ್ಳುತ್ತಾರೆ. ನಾವು ಒಕ್ಕಟ್ಟಿನಿಂದ ಇರಲು ಕೇಳಿಕೊಂಡರು. ತಾಳ್ಮೆ ಇರಲಿ, ನಂಬಿಕೆ ಇಡ್ರಿ, ನಮ್ಮ ನಂಬಿಕೆಗೆ ಜಯ ಸತಸಿದ್ಧ ಎಂದು ಮಾತನಾಡಿದ್ದಾರೆ. ಶ್ರೀ ಚಂದ್ರಶೇಖರ್ ಬಲವಾದ ನಂಬಿಕೆ ಇಟ್ಟಿದ್ದಾರೆ. ಇದು ನಿಜವಾಗುತ್ತಾ ಕೆಲವು ದಿನಗಳಲ್ಲಿ ಕಾದು ನೋಡಬೇಕಾಗಿದೆ. ಅಲ್ಲದೆ ಇವರ ನಂಬಿಕೆ ನಿಜವಾಗಲು ನಾವು ಹಾರೈಸುತ್ತೇವೆ. ವಂದನೆಗಳು ವಂದನೆಗಳು ನನ್ನ ವಿಡಿಯೋ ನೋಡಿದ್ದಕ್ಕೆ. ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.